Hello my dear students, welcome back to our channel Thejaswini Pushkar. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ 10ನೇ ತರಗತಿ ವಾರ್ಷಿಕ ಪರೀಕ್ಷೆಗೆ ಇನ್ನೇನು ಕ್ಷಣಗಣನೆ ಪ್ರಾರಂಭ ಆಗಿದೆ ಅಂತಾನೆ ಹೇಳ್ಬೋದು. ಕೆಲವೇ ಕೆಲವು ಕ್ಷಣಗಳಲ್ಲಿ ನೀವೆಲ್ಲರೂ ಕೂಡ SSLC ಪರೀಕ್ಷೆಯನ್ನ ಬರೆಯಲಿದ್ದೀರಿ. ಸೊ ಈ ಸಂದರ್ಭದಲ್ಲಿ ಕೊನೆಯ ಹಂತದ ಸಿದ್ಧತೆ ಹೇಗಿರ್ಬೇಕು ಅನ್ನೋದನ್ನ ಶಾರ್ಟ್ ಆಗಿ ಹೇಳಿ ಮುಗಿಸ್ಬಿಡ್ತೀನಿ. ನೋಡಿ, ಇನ್ನೇನು ನಾಳೆನೆ ಪರೀಕ್ಷೆ ಇದೆ. ಸೊ ಲಾಸ್ಟ್ ಡೇ, ಈ ಲಾಸ್ಟ್ ಡೇ ಏನ್ ಓದ್ಬೇಕು, ಯಾವ ರೀತಿ ಓದ್ಬೇಕು, ಹಾಗೆ ಯಾವೆಲ್ಲ ಪ್ರಿಪ್ರೇಷನ್ಸ್ ನ ಮಾಡ್ಕೋಬೇಕು ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಮೊದಲನೇದಾಗಿ ನಾಳೆನೇ ಪರೀಕ್ಷೆ ಆಗಿರೋದ್ರಿಂದ ನಿಮ್ ಹತ್ರ ಹೆಚ್ಚು ಸಮಯ ಇಲ್ಲ. ಈಗ ನೀವು ಮಾಡ್ಕೊಂಡಿರ್ತಕ್ಕಂತಹ ಶಾರ್ಟ್ ನೋಟ್ಸ್ ಅನ್ನ ಓದ್ತಕ್ಕಂತಹ ಸಮಯ, ಇದುವರೆಗೂ ಓದಿರ್ತಕ್ಕಂತಹ ಎಲ್ಲ ಅಂಶಗಳನ್ನ ಒಂದು ಸಾರಿ ರಿವೈಸ್ ಮಾಡ್ತಕ್ಕಂತಹ ಸಮಯ ಇದಾಗಿದೆ. ಇನ್ನ ಲ್ಯಾಂಗ್ವೇಜ್ ವಿಷಯಕ್ಕೆ ಬಂದ್ರೆ ನಿಮಗೆ ಗ್ರಾಮರ್ ಅಲ್ಲಿ ತುಂಬಾ ವಿದ್ಯಾರ್ಥಿಗಳು ಅಂಕಗಳನ್ನ ಕಳ್ಕೊಳ್ತೀರಾ. ಹಾಗಾಗಿ ಪಠ್ಯಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂತಹ ಎಲ್ಲ ವ್ಯಾಕರಣಾಂಶಗಳನ್ನ ಗಮನ ಕೊಟ್ಟು ನೋಡ್ಕೊಳ್ಳಿ. ಹಾಗೆ ಸಂಧಿಗಳು, ಸಮಾಸಗಳು, ಅವುಗಳಿಗೆ ಟೆಕ್ಸ್ಟ್ ಬುಕ್ ಅಲ್ಲೇ ನೀಡಿರ್ತಕ್ಕಂತಹ ಎಕ್ಸಾಂಪಲ್ ಪದಗಳು, ಇವುಗಳನ್ನ ನೀವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಈ ಸಂದರ್ಭದಲ್ಲಿ ನೀವು ಇದುವರೆಗೂ ಏನು ಇಲಾಖೆ ಪರಿಚಯಿಸಿರ್ತಕ್ಕಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಓದಿದ್ರಿ, ಸಾಲ್ವ್ ಮಾಡಿದ್ರಿ ಅಲ್ವಾ? ಸೊ ಅದ್ರ ಜೊತೆ ಪ್ರಿಪರೇಟರಿ ಪ್ರಶ್ನೆ ಪತ್ರಿಕೆಯನ್ನ ಕೂಡ ಸೇರ್ಕೊಂಡು ಒಟ್ಟು 5 ಪ್ರಶ್ನೆ ಪತ್ರಿಕೆಗಳ ಮೇಲೆ ಹೆಚ್ಚಿನ ಗಮನವನ್ನ ಕೊಡಿ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ರೀತಿ ಈ ಬಾರಿ 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಪರಿಚಯಿಸಿದ್ದಾರೆ. ಅದ್ರ ಜೊತೆಗೆ ಒಂದು ರಾಜ್ಯ ಮಟ್ಟದ ಪ್ರಿಪರೇಟರಿ ಪ್ರಶ್ನೆ ಪತ್ರಿಕೆ. ಇವಿಷ್ಟನ್ನ ಓದ್ಕೊಂಡ್ರೆ ತುಂಬಾ ಚೆನ್ನಾಗಿ ಸ್ಕೋರ್ ಮಾಡ್ಬೋದು ಅಂತ ಹೇಳಿ ನಾನು ಹಿಂದೆ ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ಅದ್ರ ಕಡೆ ಗಮನ ವಹಿಸಿ. ಇನ್ನ ನಿಮ್ಮ ಟೀಚರ್ಸ್ ಇದು ಇಂಪಾರ್ಟೆಂಟು, ಇದು ಪರೀಕ್ಷೆಗೆ ಬಂದೇ ಬರುತ್ತೆ ಅಂತ ಹೇಳಿ ಹೇಳಿರ್ತಾರೆ. ಆ ಅಂಶಗಳ ಕಡೆ ಗಮನ ವಹಿಸ್ಬಿಟ್ಟು ಅವ್ರು ಯಾವ್ದೆಲ್ಲ ಇಂಪಾರ್ಟೆಂಟ್ ಅಂತ ಹೇಳಿ ಹೇಳಿದಾರ ಅದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ಓದ್ಕೊಳ್ಳಿ. ಮತ್ತೆ ಕನ್ನಡ ವಿಷಯಕ್ಕೆ ಬಂದ್ರೆ ಪತ್ರಲೇಖನ ಇರ್ಬೋದು, ಪ್ರಬಂಧ ಇರ್ಬೋದು, ಅಲಂಕಾರ, ಛಂದಸ್ಸು ಇದೆಲ್ಲ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ಸುಮಾರು ವಿದ್ಯಾರ್ಥಿಗಳು ನನಗೆ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಇರ್ತೀರಾ. ಆದ್ರೆ ಹಿಂದಿನ ದಿನ ಯಾರು ಕೂಡ ಬರ್ದು ಅದನ್ನ ಪ್ರಾಕ್ಟೀಸ್ ಮಾಡೋದಿಲ್ಲ. ಆದ್ರೆ ಹಾಗ್ ಮಾಡ್ಬೇಡಿ. ಇವತ್ತಿನ ದಿನ ಕಂಪಲ್ಸರಿ ಎಲ್ರು ಕೂಡ ಒಂದು ಪ್ರಬಂಧವನ್ನ, ಒಂದು ಪತ್ರಲೇಖನವನ್ನ ಬರೆದು ಅಭ್ಯಾಸ ಮಾಡ್ಕೊಳ್ಳಿ. ಇನ್ನ ಪರೀಕ್ಷೆ ಹಿಂದಿನ ದಿನ ಸಾಮಾನ್ಯವಾಗಿ ಭಯ ಇದ್ದೇ ಇರುತ್ತೆ. ಆದ್ರೆ ಆತಂಕ ಪಡ್ದೇನೆ ಆರಾಮಾಗಿ ಕೂಲಾಗಿ ಇರಿ ಮಕ್ಳೇ. ಹಾಗೇನೆ ನೀವು ನಾಳೆ ಪರೀಕ್ಷೆಗೆ ಹೋಗ್ಬೇಕಾದಂತ ಸಂದರ್ಭದಲ್ಲಿ ಯಾವೆಲ್ಲ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ಬೇಕು, ಆ ವಸ್ತುಗಳನ್ನ ಇವತ್ತೇನೆ ಎಲ್ಲ ಪ್ಯಾಕ್ ಮಾಡಿ ಇಡಿ. ಈಗ ಎಕ್ಸಾಂಪಲ್ ಹಾಲ್ ಟಿಕೆಟ್ ಆಗಿರ್ಬೋದು, ಎಕ್ಸಾಮ್ ಪ್ಯಾಡ್ ಆಗಿರ್ಬೋದು, ವಾಟರ್ ಬಾಟಲ್ ಆಗಿರ್ಬೋದು, ಹಾಗೆ ಮುಂದಾದ ಎಕ್ವಿಪ್ಮೆಂಟ್ಸ್, ಸ್ಟೇಷನರೀಸ್, ನಿಮ್ಗೆ ಏನೇನ್ ಬೇಕೋ ಅದನ್ನೆಲ್ಲ ಹಿಂದಿನ ರಾತ್ರಿನೇ ಪ್ಯಾಕ್ ಮಾಡಿಡಿ. ಅವಾಗ ಮಾರ್ನಿಂಗ್ ಎದ್ದ ತಕ್ಷಣ ನನ್ಗೆ ಅದಿಟ್ಟಿಲ್ಲ ಇದಿಟ್ಟಿಲ್ಲ ಈ ರೀತಿ ಏನೂ ಟೆನ್ಷನ್ ಆಗೋದಿಲ್ಲ. ಹಾಗೆ ಟ್ರಾನ್ಸ್ಪರೆಂಟ್ ಎಕ್ಸಾಮ್ ಪ್ಯಾಡ್ ನ ಉಪಯೋಗಿಸಿ, ಟ್ರಾನ್ಸ್ಪರೆಂಟ್ ವಾಟರ್ ಬಾಟಲ್ ನ ತೆಗೆದುಕೊಳ್ಳಿ. ಹಾಗೇನೆ ಕ್ಲಾಕ್ ಅಲ್ಲೋ ಇಲ್ಲ ಅಂತ ಹೇಳಿದ್ರೆ ಎಕ್ಸಾಮ್ ಹಾಲಲ್ಲೇ ಕ್ಲಾಕ್ ಇರುತ್ತೆ, ನೀವು ಅಲ್ಲಿ ಟೈಮ್ ಅನ್ನ ನೋಡ್ಕೊಂಡು ಬರೀಬಹುದು. ಹಾಗೇನೆ ನಾನು ಹೇಳಿದೀನಿ ಸುಮಾರು ಸರಿ, ಒಂದೊಂದ್ ಮೇನ್ಗೆ ಇಷ್ಟೇ ಟೈಮ್ ಅಂತ ಇಟ್ಕೊಂಡು ನೀವು ಅಷ್ಟು ಟೈಮ್ ಅಲ್ಲಿ ಆ ಮೇನನ್ನ ಕಂಪ್ಲೀಟ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಪ್ರಶ್ನೆ ಪತ್ರಿಕೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕಾಗಲ್ಲ ಅಂತ ಹೇಳಿ ಹೇಳಿದೀನಿ. ಹಾಗಾಗಿ ಆ ಟೈಮ್ ಅನ್ನ ಒಂದ್ಸರಿ ನೋಡ್ಕೊಳ್ಳಿ, ಯಾವ ಟೈಮಲ್ಲಿ ನನ್ಗೆ ಯಾವ ಮೇನ್ ಮುಗ್ದಿರ್ಬೇಕು, ಸೊ ನಾನು ಫಸ್ಟ್ ಮೇನ್ ಮುಗ್ಸಕ್ಕೆ ಎಷ್ಟು ಟೈಮ್ ಅನ್ನ ತಗೋಬೇಕು, ಈ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ ನ ಎಷ್ಟೆಷ್ಟು ಟೈಮ್ ಕೊಡ್ಬೇಕು ಅನ್ನೋದನ್ನ ಒಂದ್ಸರಿ ನೋಡ್ಕೊಳ್ಳಿ. ಪರೀಕ್ಷೆ ಹಿಂದಿನ ದಿನ ಚೆನ್ನಾಗಿ ನಿದ್ದೆ ಮಾಡಿ, ಚೆನ್ನಾಗಿ ಊಟ ಮಾಡಿ. ನಾಳೆ ಪರೀಕ್ಷೆ ಅಂತ ಹೇಳಿ ನಿದ್ದೆಗೆಟ್ಟು ಓದ್ತೀರಾ, ಹಾಗೆ ಊಟ ಬಿಡ್ತೀರಾ, ಆರೋಗ್ಯದ ಸಮಸ್ಯೆಗಳು ಕಾಡಕ್ ಶುರು ಆಗ್ಬಿಡತ್ತೆ. ಹಾಗಾಗಿ ಆ ರೀತಿ ಮಾಡ್ಬೇಡಿ. ಊಟ ಮಾಡಿ ಚೆನ್ನಾಗಿ, ಅದ್ರ ಜೊತೆಗೆ ನಿದ್ದೆನೂ ಕೂಡ ಮಾಡಿ. ಹಾಗೆ ಎಕ್ಸಾಮ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮನೆಯಲ್ಲಿ ಹಿರಿಯರ ಆಶೀರ್ವಾದ, ಮನೆ ದೇವರ ಆಶೀರ್ವಾದ ತುಂಬಾನೇ ಮುಖ್ಯ ಆಗಿರತ್ತೆ. ಆ ಗುರು ಹಿರಿಯರ ಆಶೀರ್ವಾದವನ್ನ ಪಡೆದುಕೊಂಡು ಹೋಗಿ. ಹಾಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಭಯ ಪಡ್ಬೇಡಿ. ನನ್ ಕೈಯಿಂದ ಆಗುತ್ತಾ, ನಾನ್ ಮಾಡ್ತೀನಾ, ಅಬ್ಬಾ ಪರೀಕ್ಷೆನಾ ಅಂತ ಹೇಳಿ ಟೆನ್ಷನ್ ಆಗ್ಬಿಟ್ರೆ ಆ ಚಿಂತೆನೆ ನಮ್ಮನ್ನ ಅರ್ಧ ಹಾಳ್ ಮಾಡ್ಬಿಡುತ್ತೆ. ಆ ಚಿಂತೆನಲ್ಲಿ ನಾವು ಓದಿರೋದೆಲ್ಲ ಮರ್ತ್ ಬಿಡ್ತೀವಿ. ಹಾಗಾಗಿ ಯಾವುದೇ ಚಿಂತೆ ಪಡ್ಬೇಡಿ. ಸ್ಕೂಲ್ ಎಕ್ಸಾಮ್ ಹೇಗಿರ್ತಿತ್ತು ಅದೇ ರೀತಿ ಇದು ಒಂದು ಎಕ್ಸಾಮ್ ಅಷ್ಟೇನೆ. ಏನು ಭಯ ಪಡದೆ ಆರಾಮಾಗಿರಿ, ಕಾಮಾಗಿರಿ, ಹೆಲ್ತ್ ಕಡೆ ಗಮನ ಕೊಡಿ. ಹಾಗೇನೆ ಇನ್ನು ಎಕ್ಸಾಮ್ ಹಾಲ್ಗೆ ಹೋದಂತಹ ಸಂದರ್ಭದಲ್ಲಿ ಅರ್ಧ ಗಂಟೆ ಮುಂಚೆನೆ ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ನಿಮ್ಮ ರಿಜಿಸ್ಟರ್ ನಂಬರ್ನ ನೋಡ್ಬಿಟ್ಟು ನಿಮ್ಗೆ ಯಾವ ರೂಮ್ ಅಲರ್ಟ್ ಆಗಿದೆ ಅನ್ನೋದನ್ನ ತಿಳಿದುಕೊಳ್ಳಿ. ಹಾಗೆ ನಿಮ್ಮ ಪ್ಲೇಸ್ಗೆ ಹೋಗಿ ಕೂತ್ಕೊಂಡ್ಮೇಲೆ ನಂತರ ನೀವು ಎಕ್ಸಾಮ್ ಹಾಲ್ ಅಲ್ಲಿ ಯಾವ ರೀತಿ ಇರ್ಬೇಕು ಅನ್ನೋದನ್ನ ಕೂಡ ಒಂದ್ ಸ್ವಲ್ಪ ಹೇಳ್ಬಿಡ್ತೀನಿ. ಎಕ್ಸಾಮ್ ಹಾಲ್ ಅಂತ ಹೇಳಿದ್ರೆ ಅಲ್ಲಿ ಸಾಕಷ್ಟು ಡಿಸ್ಟ್ರಾಕ್ಷನ್ಸ್ಗಳು ಇದ್ದೇ ಇರುತ್ತೆ. ಅಂದ್ರೆ ಏನಾದ್ರೂ ಮಧ್ಯದಲ್ಲಿ ಯಾರಾದ್ರೂ ಟೀಚರ್ಸ್ ಬರ್ತಕ್ಕಂಥದ್ದು ಅಥವಾ ಬೇರೆ ಯಾರಾದ್ರೂ ವಿಸಿಟರ್ ಬರ್ತಕ್ಕಂಥದ್ದು, ಈ ರೀತಿ ಎಲ್ಲ ಇದ್ದೇ ಇರುತ್ತೆ. ಆಗ ನೀವೇನ್ ಮಾಡ್ಬೇಕು, ನಿಮ್ ಯಾವ್ದೇ ಡಿಸ್ಟ್ರಾಕ್ಷನ್ಸ್ ಕಡೆ ಗಮನವನ್ನ ಕೊಡ್ದೇನೆ ನೀವು ಮತ್ತೆ ನಿಮ್ಮ ಆನ್ಸರ್ ಶೀಟ್ ಇಷ್ಟೇ ಆಗಿರ್ಬೇಕು. ಆ ಟೈಮಿಗೆ ಸರಿಯಾಗಿ ನೀಟಾಗಿ ನೀವು ಅನ್ಕೊಂಡಿರ್ತಕ್ಕಂಥ ಮೇನ್ಗಳೆಲ್ಲ ಕಂಪ್ಲೀಟ್ ಆಗ್ಬೇಕು. ಮತ್ತೆ ಇವತ್ತು ಪರೀಕ್ಷೆಯ ದಿನ ಯಾರೋ ಇಂಪಾರ್ಟೆಂಟ್ ಕ್ವಶನ್ಸ್ ಇದು ಇಂಪಾರ್ಟೆಂಟ್ ಬಂದೇ ಬರುತ್ತೆ ಅಂತ ಹೇಳಿ ಹೇಳ್ತಾರೆ ಅಂದ ತಕ್ಷಣ ಆ ಡಾಕ್ಯುಮೆಂಟ್ಸ್ ಅಥವಾ ಆ ಒಂದು PDF ನ ಕಲೆಕ್ಟ್ ಮಾಡಕ್ಕೆ ಅಥವಾ ಅದನ್ನ ಜೆರಾಕ್ಸ್ ತಗೊಳಕ್ಕೆ ಅಂತ ಹೇಳಿ ಯಾರು ಕೂಡ ಹರಿಬರಿಯಾಗಿ ಹೋಗ್ಬೇಡಿ. ಇನ್ನ ಕೊನೆಯದಾಗಿ ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬೇ ಆಗಿರ್ಬೋದು, ಸಾಕಷ್ಟು ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಸ್ಟೂಡೆಂಟ್ಸ್ ಗಳನ್ನ. ನಾಳೆ ನಡೆಯೋ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅಂತ ಹೇಳೆಲ್ಲ ವಿಡಿಯೋಸ್ ಬರ್ತಿದೆ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗ್ತಿದೆ, ನೀವು ನೋಡ್ಬೋದು. ಆದ್ರೆ ಮಕ್ಳು ಎಲ್ಲೂ ಕೂಡ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಔಟ್ ಆಗಲ್ಲ. ಯಾರಾದ್ರೂ ಕೂಡ ನಿಮ್ಗೆ ಈ ರೀತಿ ಮಾಹಿತಿಯನ್ನ ಕೊಟ್ರೆ ಅದು ತಪ್ಪು ಮಾಹಿತಿ ಆಗಿರುತ್ತೆ, ಫೇಕ್ ನ್ಯೂಸ್ ಆಗಿರುತ್ತೆ. ಅದ್ರ ಕಡೆ ಗಮನ ಕೊಡ್ದೇನೆ ನೀಟಾಗಿ ಓದ್ಕೊಳ್ಳಿ, ಪರೀಕ್ಷೆಯನ್ನ ಚೆನ್ನಾಗಿ ಬರೀರಿ.